ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಣ್ ತ್ರಿಮಠ್. ಹೇಗಿದ್ರ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ನಮ್ಮ ಕಲಬುರಗಿ ಜಿಲ್ಲೆ ಸೇಡಮ್ಮ ತಾಲೂಕದಲ್ಲಿ ತುಂಬಾ ಅದ್ಭುತವಾದ ಕಾರ್ಯಕ್ರಮ ಇದೆ. ಏನಪ್ಪಾ ಅಂದ್ರೆ ಹತ್ತನೇ ಸೇಡಂ ತಾಲೂಕಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ ರೀ. ತುಂಬಾ ಅದ್ಭುತವಾದ ಕಾರ್ಯಕ್ರಮ ಇದೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ಅಡವಿನ ಜೊತೆ ನಮ್ಮ ಸೇಡಂ ತಾಲೂಕದಲ್ಲಿ ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಸೇಡಂ ತಾಲೂಕದಲ್ಲಿ ತುಂಬಾ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ ವೀಕ್ಷಕರೇ. ನೀವು ಕೂಡ ಈ ಸೋಮವಾರ ಸಂಚಿಕೆಯಲ್ಲಿ ನೋಡಿ ಆನಂದಿಸಿ, ಮತ್ತೆ ಲೈಕ್ ಮತ್ತೆ ಕಮೆಂಟ್ ಕೂಡ ಮಾಡ್ರಿ. ಈಗ ನಾಟಡವು ಯಾವ ರೀತಿ ಮಾಡ್ಬೇಕನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ಏನಪ್ಪಾ ಇವತ್ತು ವಿದ್ಯಾರ್ಥಿನಿ ರೆಡಿಯಾಗಿ ಬಂದಿದ್ದಾಳೆ ಅಂತ ಅನ್ಕೋತಿದ್ರ? ಇವತ್ತಿನ ಸೇಡಂ ತಾಲೂಕದಲ್ಲಿ ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ ಅಂತ ನಿಮ್ಗೆ ಮೊದಲೇ ಹೇಳಿದ್ದೆ. ಆ ಕಾರ್ಯಕ್ರಮದಲ್ಲಿ ಮೊದಲನೆಯ ಕಾರ್ಯಕ್ರಮ ನೃತ್ಯ ಮಾಡ್ತಾ ಇದ್ದಾಳೆ ಇವತ್ತು ನನ್ನ ಮಗಳು. ಅದಕ್ಕಾಗಿ ಇವತ್ತು ಮಗ ಅಡುವಿನ ಜೊತೆ ಅಡುವು ಕೂಡ ಮಾಡೋದು ಹೇಗೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾಟಡವು ಆರನೇ ಸ್ಟೆಪ್ಪು ಹೇಗೆ ಅಂತ ಹೋದ ಸೋಮವಾರ ನಿಮ್ಗೆ ಹಾಕಿದ್ದೇನೆ. ಈ ಸೋಮವಾರ ನಿಮ್ಗೆ ವೀಕ್ಷಕರೇ, ನಾಟಡುವದಲ್ಲಿ ಹಸ್ತಗಳು ಯಾವ್ಯಾವ ಬರ್ತವಪ್ಪ ಅಂದ್ರೆ ಮೊದಲೇದು ಕಟಕಾಮುಖ ಮತ್ತು ಸೋಲಪದ್ಮ. ಮತ್ತು ಪಾದಗಳಲ್ಲಿ ಯಾವ ಪಾದ? ಅಂಕಿತ ಪಾದ ಮತ್ತು ಕುಂಚಿತ ಪಾದ ಇದರಲ್ಲಿ ಬರ್ತದೆ. ನೋಡೋಣ ಹೇಗ್ ಮಾಡ್ತಾರೆ ನಾಟಡು ಏಳನೇ ಸ್ಟೆಪ್ ಯಾವ ರೀತಿ ಅಂತ ನೋಡೋಣ ಬನ್ನಿ. ತಳ್ಳಾಂಗ್ ತಕ್ಕ ದಿಮ್ಮಿ ತತಿ ಕಿಣ್ಣ ತೋಂ ರೈ ಜುಮ್ ರ ತ ತೈ ಚುಂ ತ ಹ ತೈ ಜುಮ್ ರ ತ ತೈ ಚುಂ ತ ಹ ತೈ ಜುಮ್ ದತ್ತ ತೈ ಜುಮ್ ತ ಹ ತೈ ಜುಮ್ ದತ್ತ ತೈ ಜುಮ್ ತ ಹ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈ ಜುಮ್ ದ ತ ತೈ ಜುಮ್ ತ ಹ ತಾಂ. ವೀಕ್ಷಕರೇ, ನೋಡಿದ್ರಲ್ಲ ನಾಟಡವು ಏಳನೇ ಸ್ಟೆಪ್ ಯಾವ ರೀತಿ ಮಾಡಿದ್ರು ಅಂತ ನೋಡಿದ್ರಲ್ಲ. ಈ ಸಂಚಿಕೆ ನಿಮಗೆ ನಮ್ಮ ಸಂಚಿಕೆಯಲ್ಲಿ ಡಬಲ್ ಧಮಾಕ ಅಂತ ಹೇಳ್ಬೋದು. ಏಕಂದ್ರೆ ಸೇಡಂದಲ್ಲಿ ತುಂಬಾ ಅದ್ಭುತವಾದ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮಲ್ಲಿ ಜಾತ್ರಾ ಉತ್ಸವ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಸ್ಟೂಡೆಂಟ್ ನನ್ನ ಮಗಳು ನಾಟಡು ಮಾಡೋದು ಹೇಗೆ ಅನ್ನಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದಾಳೆ. ಈ ಸಂಚಿಕೆಯಲ್ಲಿಗೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬು ಹೃದಯ ಧನ್ಯವಾದಗಳು. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದ್ರೆ ಸೋಮವಾರ ಶುಕ್ರವಾರ ನಿಮ್ಗೆ ನೋಟಿಫಿಕೇಶನ್ ಬರುತ್ತದೆ. ಅದರಿಂದ ನೀವು ಸುಲಭವಾಗಿ ನಮ್ಮ ಚಾನಲ್ ಅಲ್ಲಿ ನೋಡಿ ಲೈಕ್ ಮಾಡ್ಬೋದು ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.